ಸ್ವಾಮಿ ವಿವೇಕಾನಂದರ ಜೀವನ ಮತ್ತು ಆದರ್ಶಗಳು. ಸ್ವಾಮಿ ವಿವೇಕಾನಂದ ಅವರು ಭಾರತೀಯ ತತ್ವಜ್ಞಾನಿ, ಆತ್ಮವಿಶ್ವಾಸದ ಪ್ರತೀಕ ಮತ್ತು ಆಧುನಿಕ ಯುಗದ ಒಂದು ಪ್ರಮುಖ ಆದರ್ಶ ಪುರುಷ. ಅವರು ಭಾರತೀಯ ಸಂಸ್ಕೃತಿಯ ಮಹತ್ವವನ್ನು ಪಾಶ್ಚಾತ್ಯ ಜಗತ್ತಿಗೆ ಪರಿಚಯಿಸಿದ ಮಹಾನ್ ಚಿಂತಕರು. 1893ರಲ್ಲಿ ಶಿಕಾಗೋ ಧರ್ಮಸಭೆಯಲ್ಲಿ ಅವರ ಜ್ಞಾನದೀಪ್ತಿ ಮತ್ತು ಒಕ್ಕಣೆಯ ಮೂಲಕ ವಿಶ್ವದ ಗಮನ ಸೆಳೆದರು. ಸ್ವಾಮಿ ವಿವೇಕಾನಂದರು 1863ರ ಜನವರಿ 12ರಂದು ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ಜನಿಸಿದರು. ಅವರ ಪೂರ್ವಜನ್ಮದ ಹೆಸರು ನರೇಂದ್ರನಾಥ ದತ್ತ. ಅವರ ತಂದೆ ವಿಶ್ವನಾಥ ದತ್ತ, ಇವರು ವಕೀಲರಾಗಿದ್ದರು ಮತ್ತು ತಾಯಿ ಭುವನೇಶ್ವರಿ ದೇವಿ, ಇವರು ಧಾರ್ಮಿಕ ಹಾಗೂ ಆಧ್ಯಾತ್ಮಿಕ ವಾತಾವರಣ ಹೊಂದಿದ ಮಹಿಳೆ. ತಾಯಿಯ ಪ್ರಭಾವದಿಂದ ಅವರು ಶ್ರದ್ಧಾ, ಭಕ್ತಿ ಮತ್ತು ಜ್ಞಾನ ಇವುಗಳಲ್ಲಿ ಆಸಕ್ತಿ ತೋರಲಾರಂಭಿಸಿದರು. ಬಾಲ್ಯದಿಂದಲೇ ನರೇಂದ್ರನಾಥರು ತೀವ್ರ ಕುತೂಹಲ ಮತ್ತು ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿದರು. ಅವರು ವಿದ್ವಾಂತ್ ಸಭೆಗಳಲ್ಲಿ ಭಾಗವಹಿಸುತ್ತಾ ತತ್ವಶಾಸ್ತ್ರ, ಧರ್ಮ, ಸಂಸ್ಕೃತಿ, ಶಾಸ್ತ್ರೀಯ ಸಂಗೀತ, ಕಲೆ ಮತ್ತು ಕ್ರೀಡೆಗಳಲ್ಲಿ ಪರಿಣಿತಿ ಗಳಿಸಿದರು. ಅವರ ಪ್ರವೃತ್ತಿ ಕೇವಲ ಪಾಠಶಾಲಾ ಪಾಠಗಳಲ್ಲ, ಬದಲಾಗಿ ಜೀವನದ ತತ್ವಗಳನ್ನು ಅರಿಯಲು ಹೆಚ್ಚು ಚಾತುರ್ಯ ಹೊಂದಿತ್ತು. ನರೇಂದ್ರನಾಥರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣವನ್ನು ಕಲ್ಕತ್ತಾದ ಪ್ರಖ್ಯಾತ ಶಿಕ್ಷಣ ಸಂಸ್ಥೆಗಳಲ್ಲಿ ಮುಗಿಸಿದರು. ಅವರು 1879ರಲ್ಲಿ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಪ್ರವೇಶ ಪಡೆದರು ಮತ್ತು ನಂತರ ಸ್ಕಾಟಿಷ್ ಚರ್ಚ್ ಕಾಲೇಜಿನಲ್ಲಿ ಅಧ್ಯಯನ ಮುಂದುವರಿಸಿದರು. ಅವರು ಪಾಶ್ಚಾತ್ಯ ತತ್ವಶಾಸ್ತ್ರ, ವಿಜ್ಞಾನ, ಸಂಗೀತ ಮತ್ತು ಇತರ ಹಲವು ವಿಷಯಗಳಲ್ಲಿ ವಿಶೇಷ ಆಸಕ್ತಿ ಹೊಂದಿದ್ದರು. ನಾವು ಯಾರಿಗೆ ಶರಣಾಗಬೇಕು? ನಮ್ಮ ಜೀವನದ ಗುರಿ ಏನು? ಇಂತಹ ಪ್ರಶ್ನೆಗಳು ಅವರ ಮನಸ್ಸಿನಲ್ಲಿ ಸದಾ ಕಾಡುತ್ತಿದ್ದವು. ಅವರು ಹಲವಾರು ಪಂಡಿತರು, ತತ್ವಜ್ಞರು, ಧಾರ್ಮಿಕ ಗುರುಗಳನ್ನು ಭೇಟಿಯಾಗಿ ಉತ್ತರವನ್ನು ಹುಡುಕಲು ಪ್ರಯತ್ನಿಸಿದರು. ಆದರೆ ಯಾವುದೇ ವ್ಯಕ್ತಿಯ ಉತ್ತರವು ಅವರನ್ನು ಸಂಪೂರ್ಣ ತೃಪ್ತಿಪಡಿಸಲಿಲ್ಲ. ಅವರ ಆಧ್ಯಾತ್ಮಿಕ ಶೋಧ 1881ರಲ್ಲಿ ಶ್ರೀರಾಮಕೃಷ್ಣ ಪರಮಹಂಸರೊಂದಿಗೆ ಭೇಟಿಯಾದಾಗ ಪರಿಪೂರ್ಣತೆಯನ್ನು ಹೊಂದಿತ್ತು. ನರೇಂದ್ರನಾಥರು ಅವರ ಬಳಿ ಬಂದಾಗ, "ನೀವು ದೇವರನ್ನು ನೋಡಿದ್ದೀರಾ?" ಎಂದು ಕೇಳಿದರು. ರಾಮಕೃಷ್ಣರು ಉತ್ತರ ನೀಡಿದರು, "ಹೌದು, ನಾನು ದೇವರನ್ನು ಎಷ್ಟರ ಮಟ್ಟಿಗೆ ನಿನಗೆ ಕಾಣುತ್ತಿರುವೆಯೋ ಅಷ್ಟರ ಮಟ್ಟಿಗೆ ಸ್ಪಷ್ಟವಾಗಿ ನೋಡಿದ್ದೇನೆ. ಆದರೆ ಅವರ ಅನುಭವ ಅಗತ್ಯ ಪ್ರೇಮ, ಶ್ರದ್ಧೆ ಮತ್ತು ನಿಸ್ವಾರ್ಥ ಸೇವೆಯಿಂದ ಮಾತ್ರ ಸಾಧ್ಯ." ಈ ಮಾತುಗಳು ನರೇಂದ್ರನಾಥರ ಮನಸ್ಸಿನಲ್ಲಿ ಆಳವಾಗಿ ನೆಲೆಸಿದವು. ರಾಮಕೃಷ್ಣ ಪರಮಹಂಸರು ಅವರನ್ನು ಶಿಷ್ಯನಾಗಿ ಸ್ವೀಕರಿಸಿದರು. ಅವರು ನಿಜವಾದ ಭಕ್ತಿ ಮತ್ತು ಆಧ್ಯಾತ್ಮಿಕ ಜೀವನವನ್ನು ಕಲಿಸಿದರು.
1886ರಲ್ಲಿ ರಾಮಕೃಷ್ಣ ಪರಮಹಂಸರ ನಿಧನದ ನಂತರ ನರೇಂದ್ರನಾಥರು ತಮ್ಮ ಶಿಷ್ಯರೊಂದಿಗೆ ವಾರಾಣಸಿಯಲ್ಲಿರುವ ಕಾಶಿಯ ವಿಶ್ವನಾಥ ದೇವಾಲಯಕ್ಕೆ ತೆರಳಿ ಅಲ್ಲಿಂದ ಪರ್ವತ, ನದಿಗಳು, ದೇವಸ್ಥಾನಗಳು ಮತ್ತು ವೃದ್ಧರುಗಳನ್ನು ಭೇಟಿಯಾಗಿ ದೇಶದ ನೈಜ ಸ್ಥಿತಿಗತಿಯನ್ನು ಅರಿತುಕೊಂಡರು. ಅವರು ರಾಮಕೃಷ್ಣರ ಆಶ್ರಮವನ್ನು ಸ್ಥಾಪಿಸಿ ಸನ್ಯಾಸ ದೀಕ್ಷೆಯನ್ನು ಪಡೆದು ಸ್ವಾಮಿ ವಿವೇಕಾನಂದ ಎಂಬ ಹೆಸರನ್ನು ಸ್ವೀಕರಿಸಿದರು. ಸ್ವಾಮಿ ವಿವೇಕಾನಂದರು ದೇಶದ ವಿವಿಧ ಭಾಗಗಳಿಗೆ ಪ್ರವಾಸ ಮಾಡಿ ಭಾರತದಲ್ಲಿ ಇರುವ ದಾರಿದ್ರ್ಯ, ಅನ್ಯಾಯ, ಅಜ್ಞಾನ ಮತ್ತು ಧಾರ್ಮಿಕ ಪತನೆಗಳ ಬಗ್ಗೆ ಸ್ಪಷ್ಟ ದೃಷ್ಟಿ ಹೊಂದಿದರು. ಅವರು ಜನಸಾಮಾನ್ಯರ ಸ್ಥಿತಿಯನ್ನು ಉನ್ನತಗೊಳಿಸಲು ಶಿಕ್ಷಣ ಮತ್ತು ಸೇವೆಯನ್ನು ಮುಖ್ಯ ಮಾಡಬೇಕೆಂದು ನಿರ್ಧರಿಸಿದರು. 1893ರಲ್ಲಿ ಅವರು ಅಮೆರಿಕದ ಶಿಕಾಗೋದಲ್ಲಿ ನಡೆದ ಸಾರ್ವತ್ರಿಕ ಧರ್ಮಸಭೆಯಲ್ಲಿ ಭಾಗವಹಿಸಿದರು. ಇದೇ ಸಭೆಯಲ್ಲಿ "ಅಮೆರಿಕ ಸಹೋದರ ಸಹೋದರಿಯರೇ" ಎಂಬ ಅವರ ಉದ್ಗಾರ ಇಡೀ ಪ್ರಪಂಚವನ್ನು ಮೆಚ್ಚಿಸಿತು. ಅವರು ಭಾರತೀಯ ಸಂಸ್ಕೃತಿಯ ವೇದಾಂತ ತತ್ವಶಾಸ್ತ್ರದ ಮಹತ್ವವನ್ನು ವಿಶ್ವದ ಮುಂದೆ ಸಾರಿದರು. ಅವರ ಭಾಷಣಗಳು ಪಾಶ್ಚಾತ್ಯ ದೇಶಗಳಲ್ಲಿ ಭಾರತೀಯ ದರ್ಶನ ಮತ್ತು ಯೋಗದ ಮಹತ್ವವನ್ನು ವಿವರಿಸಿದವು. ಶಿಕಾಗೋ ಸಭೆಯ ನಂತರ ಅವರು ಪಾಶ್ಚಾತ್ಯ ದೇಶಗಳಲ್ಲಿ ಪ್ರವಚನ ನೀಡಿದರು. ವಿದ್ಯಾರ್ಥಿಗಳಿಗೆ ವೇದಾಂತವನ್ನು ಬೋಧಿಸಿದರು ಮತ್ತು ಪಾಶ್ಚಾತ್ಯ ಸಮಾಜಕ್ಕೆ ಭಾರತದ ತತ್ವಶಾಸ್ತ್ರವನ್ನು ಪರಿಚಯಿಸಿದರು. ಅವರ ಶಿಷ್ಯರು ಪಾಶ್ಚಾತ್ಯ ದೇಶಗಳಲ್ಲೂ ಬೆಳೆದರು. ಭಾರತಕ್ಕೆ ಹಿಂತಿರುಗಿದ ಮೇಲೆ 1897ರಲ್ಲಿ ಅವರು ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ ಸ್ಥಾಪಿಸಿದರು. ಈ ಮಠದ ಉದ್ದೇಶ ಧರ್ಮ, ಶಿಕ್ಷಣ, ಆರೋಗ್ಯ ಸೇವೆ, ಸಾಮಾಜಿಕ ನೈತಿಕತೆಯನ್ನು ಪ್ರಚಾರ ಮಾಡುವುದು. ಇದನ್ನು ಆಧರಿಸಿ ಅನೇಕ ಆಸ್ಪತ್ರೆಗಳು, ಶಾಲೆಗಳು, ಆಶ್ರಮಗಳು ಸ್ಥಾಪಿಸಲ್ಪಟ್ಟವು. ಸ್ವಾಮಿ ವಿವೇಕಾನಂದರು ತಮ್ಮ ಜೀವನದ ಕೊನೆಯ ವರ್ಷಗಳಲ್ಲಿ ತೀವ್ರ ಅನಾರೋಗ್ಯಕ್ಕೆ ಒಳಗಾದರು. ತಮ್ಮ ಶರೀರ ಶಕ್ತಿಯನ್ನು ಕಳೆದುಕೊಂಡರು. ಅವರ ಮನಸ್ಸು ಸದಾ ಪ್ರಜ್ವಲಿತವಾಗಿತ್ತು. 1902 ಜುಲೈ 4ರಂದು ಅವರು ಧ್ಯಾನಾವಸ್ಥೆಯಲ್ಲೇ ಮಹಾಸಮಾಧಿಯಾಗಿ ಹೊಂದಿದರು. ಸ್ವಾಮಿ ವಿವೇಕಾನಂದರು ಮಾತ್ರ ಧಾರ್ಮಿಕ ಗುರುವಾಗಿಯೇ ಅಲ್ಲ, ಅವರು ಭಾರತದ ಪುರಾತನದ ನಿದರ್ಶನ. ಅವರು ಯುವ ಜನತೆಯನ್ನು ಜಾಗೃತಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಅನೇಕ ಉದ್ಧರಣಗಳು ಮತ್ತು ಚಿಂತನೆಗಳು ಇಂದಿಗೂ ಭಾರತೀಯ ಯುವ ಜನತೆಯ ಜಾಗೃತಿ ಮತ್ತು ಪ್ರೇರಣೆಗೆ ಮೂಲವಾಗಿವೆ.
ಇವರ ಕೆಲವು ಪ್ರಸಿದ್ಧ ನುಡಿಗಳು: ಎದ್ದೇಳಿ, ಜಾಗೃತವಾಗಿರಿ, ಗುರಿಯತ್ತ ಮುನ್ನಡೆದು ಬನ್ನಿ. ನಂಬಿಕೆ, ಆತ್ಮವಿಶ್ವಾಸವೇ ಮುಖ್ಯ. ದೇವರ ಕುರಿತು ನಂಬಿಕೆಯನ್ನು ಬಿಟ್ಟರೂ ಸರಿ, ಆದರೆ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬೇಡಿ. ನೀವು ಎದ್ದು ನಿಂತು ನಿಮ್ಮ ಹಕ್ಕುಗಳಿಗಾಗಿ ಹೋರಾಡಿದರೆ ಜಗತ್ತೇ ನಿಮ್ಮೊಡನೆ ಹೋರಾಡುತ್ತದೆ. ಸ್ವಾಮಿ ವಿವೇಕಾನಂದರಿಂದ ಏನನ್ನು ನಾವು ಕಲಿಯಬಹುದು ಎಂದರೆ ಆತ್ಮವಿಶ್ವಾಸ, ಸೇವೆ ಮತ್ತು ದಯೆ, ವಿದ್ಯಾಭ್ಯಾಸ ಮತ್ತು ಜ್ಞಾನ, ಯುವಕರ ಶಕ್ತಿ, ಧರ್ಮ ಮತ್ತು ತತ್ವಜ್ಞಾನ. ಇವುಗಳೆಲ್ಲವುಗಳನ್ನು ನಾವು ಸ್ವಾಮಿ ವಿವೇಕಾನಂದರಿಂದ ಕಲಿಯುವಂತಹ ಒಂದು ಅಂಶಗಳು. ಯಾವುದೇ ಹಿನ್ನೆಲೆಯಲ್ಲಿ ಜನಿಸಿದರೂ ಪರಿಶ್ರಮ ಮತ್ತು ಆತ್ಮವಿಶ್ವಾಸದೊಂದಿಗೆ ಯಶಸ್ಸು ಸಾಧಿಸಬೇಕು. ಸೇವಾ ಮನೋಭಾವನೆ ನಮ್ಮ ಜೀವನದ ಮೂಲ ಭಾಗವಾಗಬೇಕು. ಶಿಕ್ಷಣದ ಮೂಲಕ ಮಾನವೀಯತೆಯನ್ನು ವೃದ್ಧಿ ಮಾಡಬೇಕು. ಯುವಕರು ಸಮಾಜವನ್ನು ಉತ್ತಮಗೊಳಿಸಬಹುದು. ಧರ್ಮ ಎಂದರೆ ಕೇವಲ ಆಚರಣೆಯಲ್ಲ, ಅದು ಜೀವನದ ಮಾರ್ಗ. ಸ್ವಾಮಿ ವಿವೇಕಾನಂದರು ಕೇವಲ ಸನ್ಯಾಸಿಗಳಲ್ಲ, ಅವರು ಭಾರತೀಯ ಯುವಕರ ಸ್ಫೂರ್ತಿ, ಧರ್ಮದ ಬೆಳಕು ಮತ್ತು ಮಾನವೀಯತೆಯ ಪುರಸ್ಕರರು. ಅವರ ಬದುಕು, ತತ್ವ, ಆದರ್ಶಗಳು ಮತ್ತು ಜೀವನಕ್ಕೆ ಹೊಸ ದಾರಿ ತೋರಿಸುತ್ತವೆ. ಅವರ ಉಪದೇಶಗಳು ವಿಶ್ವಾದ್ಯಂತ ಮಾನವ ಸಮಾಜಕ್ಕೆ ಅಮೂಲ್ಯ ಕೊಡುಗೆಗಳಾಗಿವೆ. ಸ್ವಾಮಿ ವಿವೇಕಾನಂದರು ನಮ್ಮ ಚಿಂತನೆಗೆ ಪ್ರೇರಣೆ, ನಮ್ಮ ಕಾರ್ಯಶೀಲತೆಗೆ ದೀಪ ಮತ್ತು ನಮ್ಮ ಆತ್ಮವಿಶ್ವಾಸಕ್ಕೆ ಬಲ.